ಹಾಯ್ ಹೆಲೋ ಎಲ್ಲರಿಗೂ ನಮಸ್ತೆ. Adishesha Prep Guide YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. Welcome to the session friends. ಇವತ್ತು ಡಿ ವಿ ಜಿ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಡಿ ವಿ ಜಿ ಎಂದು ಪ್ರಸಿದ್ಧರಾಗಿರುವ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ ಅವರು ಹದಿನೆಂಟುನೂರ ಎಂಬತ್ತೇಳರಲ್ಲಿ ಕೋಲಾರ ಜಿಲ್ಲೆಯ ಮುಳುಬಾಗಿಲಲ್ಲಿ ಜನಿಸ್ತಾರೆ. ಇವರು ಪತ್ರಿಕೋದ್ಯಮಿಯಾಗಿ, ಗೋಖಲೆ ಸಾರ್ವಜನಿಕ ಸಂಸ್ಥೆಯ ಸ್ಥಾಪಕರಾಗಿ, ಸಮಾಜ ಸೇವಕರಾಗಿ, ಸಾಹಿತಿಯಾಗಿ ಪ್ರಸಿದ್ಧರಾದವರು. ಇವರು ಮಂಕುತಿಮ್ಮನ ಕಗ್ಗ, ಮರಳು ಮುನಿಯನ ಕಗ್ಗ, ಉಮರನ ಒಸಗೆ, ಜ್ಞಾಪಕ ಚಿತ್ರಶಾಲೆ, ಅಂತಃಪುರದ ಗೀತೆಗಳು ಮೊದಲಾದ ಕೃತಿಗಳನ್ನ ರಚನೆ ಮಾಡಿದ್ದಾರೆ. ಡಿ ವಿ ಜಿಯವರ ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಯಾವ ಒಂದು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ ಅಂದ್ರೆ ಅದು ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಕೃತಿಗೆ. ಇವರು ಮಡಿಕೇರಿಯಲ್ಲಿ ಸಮಾವೇಶಗೊಂಡ ಹದಿನೆಂಟನೇ kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಇವರಿಗೆ ಮೈಸೂರು ವಿಶ್ವವಿದ್ಯಾನಿಲಯವು ಗೌರವ ಪದವಿಯನ್ನು ನೀಡಿ ಗೌರವಿಸಿದೆ. ಇವರು ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ನಿಧನವನ್ನ ಹೊಂದ್ತಾರೆ. ಇದಿಷ್ಟು ಎಂಟನೇ ತರಗತಿ ಪಠ್ಯಪುಸ್ತಕದಲ್ಲಿರುವಂತಹ ಮಾಹಿತಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಇವರ ಪೂರ್ಣ ಹೆಸರು ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪ. ಇವರು ಕೋಲಾರ ಜಿಲ್ಲೆಯ ಮುಳುಬಾಗಿಲಿನವರು. ತಂದೆ ದೇವನಹಳ್ಳಿ ವೆಂಕಟರಮಣಯ್ಯ, ತಾಯಿ ಅಲಮೇಲಮ್ಮ. ಇವರು ಹತ್ತೊಂಬತ್ ನೂರ ಏಳರಲ್ಲಿ ಸ್ವತಃ ಭಾರತಿ ಎಂಬ kannada ದಿನಪತ್ರಿಕೆಯನ್ನ ಪ್ರಾರಂಭ ಮಾಡ್ತಾರೆ. ನಂತರ ಇಂಗ್ಲಿಷ್ನಲ್ಲಿ ಕರ್ನಾಟಕ ಎಂಬ ಇಂಗ್ಲಿಷ್ನ ವಾರಾರ್ಧ ಪತ್ರಿಕೆ ಆರಂಭಿಸ್ತಾರೆ. ಮುಂದೆ ಹತ್ತೊಂಬತ್ ನೂರ ಎಂಟರಲ್ಲಿ ಬಾಗಲಕೋಟೆಯಲ್ಲಿ ಸಮಾವೇಶಗೊಂಡ ಕರ್ನಾಟಕ ವೃತ್ತಪತ್ರಕರ್ತರ ಪ್ರಥಮ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ಮಡಿಕೇರಿಯಲ್ಲಿ ಜರುಗಿದ ಹದಿನೆಂಟನೇ kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಇವರ ಕಾವ್ಯಮಾಲೆಗಳು ಯಾವುವೆಂದ್ರೆ ವಸಂತ ಕುಸುಮಾಂಜಲಿ, ನಿವೇದ, ವಸಂತ ಕುಸುಮಾಂಜಲಿ ಮತ್ತು ನಿವೇದ, ಪ್ರಬಂಧಗಳು ಜೀವನ ಸೌಂದರ್ಯ ಮತ್ತು ಸಾಹಿತ್ಯ, ಸಾಹಿತ್ಯ ಶಕ್ತಿ, ಬಾಳಿಗೊಂದು ನಂಬಿಕೆ ಮತ್ತೆ ಸಂಸ್ಕೃತಿ. ಇವರು ಅನುವಾದ ಮಾಡಿದ ಕೃತಿಗಳು ಉಮರನ ಒಸಗೆ, ಮ್ಯಾಕ್ಬೆತ್. ಇವರ ಪದ್ಯ ಕಾವ್ಯಗಳು ಯಾವುವೆಂದ್ರೆ ಶ್ರೀರಾಮ ಪರೀಕ್ಷಣಂ, ಅಂತಃಪುರದ ಗೀತೆ, ಗೀತ ಶಾಕುಂತಲ, ಮಂಕುತಿಮ್ಮನ ಕಗ್ಗ. ಈ ಒಂದು ಕೃತಿಯಲ್ಲಿ ಕಲೆಯಿಲ್ಲ ಪಾತ್ರ ಇಲ್ಲ ಹೊಸಗನ್ನಡದ ಅತ್ಯಂತ ಜನಪ್ರಿಯ ಪದ್ಯಕಾವ್ಯವಾಗಿದೆ. ಇದರಲ್ಲಿ ಜೀವಾನುಭವದ ರಸಪಾಕ ಸೂತ್ರ ರೂಪವಾಗಿ ಹೊರಹೊಮ್ಮಿದೆ. ಈ ಒಂದು ಮಂಕುತಿಮ್ಮನ ಕಗ್ಗ ಕೃತಿ ಡಿ ವಿ ಜಿಯವರಿಗೆ ಆಧುನಿಕ ಸರ್ವಜ್ಞ ಎಂಬ ಅಭಿದಾನವನ್ನ ತಂದು ಕೊಟ್ಟಿದೆ. ಇವರು ಬರೆದಂತಹ ಜೀವನ ಚರಿತ್ರೆಗಳು ಯಾವುವೆಂದ್ರೆ ಇವರು ರಂಗಾಚಾರ್ಯರ ಜೀವನ ಚರಿತ್ರೆ, ಗೋಪಾಲಕೃಷ್ಣ ಗೋಖಲೆಯವರ ಜೀವನ ಚರಿತ್ರೆ, ವಿದ್ಯಾರಣ್ಯವರ ಜೀವನ ಚರಿತ್ರೆಯನ್ನ ಬರೆದಿದ್ದಾರೆ. ಇವರ ಉಪನ್ಯಾಸ ಗ್ರಂಥಗಳು ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ. ಈ ಒಂದು ಕೃತಿಗೆ ಮತ್ತೊಂದು ಹೆಸರು ಕೂಡ ಇದೆ, ಅದೇ ಜೀವನ ಧರ್ಮಯೋಗ. ಈ ಒಂದು ಕೃತಿಗೆ ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇವರು ಇನ್ನಷ್ಟು ಎರಡು ಕೃತಿಗಳು ಅಂದ್ರೆ ಕೊನೆ ಕಾಲದ ಕೃತಿಗಳು ಯಾವುವೆಂದ್ರೆ ದೇವರು ಕಾವ್ಯ ಸ್ವಾರಸ್ಯ.
ಮೇಲೆ ನೋಡೆ ಕನ್ನ ತನಿಪ ನೀಲಪಟದಿ ವಿವಿಧ ರೂಪ ಜಾಲಗಳನ್ನು ಬನ್ನ ಸೇರ್ಪ ಚಿತ್ರ ಚತುರನಾರು. ಇದು ಉಮರನ ವಸುಗೆ ಕೃತಿಯಲ್ಲಿದೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ಮಳಿ ವಿಧಿ ಸುರಿಯೆ ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗಂದಾಗು ಮಂಕುತಿಮ್ಮ ಕಗ್ಗ. ಇಳೆಯಂಬೆಟ್ಟುಂ ಇಳೆಯಂಬಿಟ್ಟುಂ ಇನ್ನುಂ ಎತ್ತಲುಂ ಐದದ ಪ್ರೇತವು ಅಲೆವಂತೆ ಲೋಕ ತಲ್ಲನ ಸುತಿಹುದಿಂದು ಹಳೆ ಧರ್ಮ ಸತ್ತಿಹುದು ಹೊಸ ಧರ್ಮ ಹುಟ್ಟಿಲ್ಲ. ಈ ಸಾಲುಗಳು ಬರುವ ಕೃತಿ ಮಂಕುತಿಮ್ಮನ ಕಗ್ಗದಲ್ಲಿ. ಪುಸ್ತಕದಿ ದೊರೆತರಿವು ಪುಸ್ತಕದಿ ತಳೆದ ಮಣಿ ಚಿತ್ರದೊಳು ಬೆಳೆದರಿವು ತಿರುಳ್ತಳದೆ ಪುಷ್ಪ ಈ ಉಕ್ತಿ ಮಂಕುತಿಮ್ಮನ ಕಗ್ಗ. ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ ಕುದುರೆ ನೀನ್ ಅವನು ಪೇಳ್ದಂತೆ ಪಯಣಿಗರು ಮದುವೆಗೋ ಮಸನಕೋ ಹೋಗೆಂದ ಕಡೆಗೋಡು ಮಂಕುತಿಮ್ಮನ ಕಗ್ಗ. ಇದಿಷ್ಟು ಡಿ ವಿ ಜಿಯವರ ಬಗ್ಗೆ ಮಾಹಿತಿ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಸೆಷನ್. ಮುಂದಿನ ಸೆಷನ್ನಲ್ಲಿ ಮತ್ತಷ್ಟು ಮಾಹಿತಿಯನ್ನ ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.